ನಾಳೆಯ ಕಾರ್ಯಕ್ರಮ ಸವಿತಾ ಸಮಾಜದ ಆ, ಸವಿತಾ ಮಹರ್ಷಿ ಜಯಂತಿಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗೆ ಸಾ- ಸಾಗರ ತಾಲೂಕು ಆಡಳಿತ, ಸಾಗರ ಪಂಚಾಯಿತಿ, ನಗರಸಭೆ ಸಾಗರ ಹಾಗೂ ವಿವಿಧ ಇಲಾಖೆ ಸವಿತಾ ಸಮಾಜದ ಆಶ್ರಯದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ನಾವು ಇಲ್ಲಿ ಆ, ಸಾಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಶ್ರೀ ಗ- ಮಹಾ ಗಣಪತಿ ದೇವಸ್ಥಾನದಿಂದ ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಗಣಪತಿ ದೇವಸ್ಥಾನದಿಂದ ಎಂಟು ನಲವತ್ತೈದಕ್ಕೆ ನಾಳೆಯ ದಿನ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದ್ರ ಜೊತೆಗೆ ಚಂಡೆ ವಾದ್ಯ ಹಾಗೆ ಮೆರವಣಿಗೆಯಲ್ಲಿ ವೆಹಿಕಲ್ಗಳು ಕೂಡ ಇರುತ್ತೆ. ಅದು ಆ, ಮಹಿಳೆಯರು ಹಾಗೂ ಎಲ್ಲಾ ಸವಿತಾ ಬಂಧುಗಳು ಹಾಗೂ ಸಾರ್ವಜನಿಕರ ಜೊತೆ ನಾವು ಆ, ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಮೆರವಣಿಗೆ ಕಾರ್ಯಕ್ರಮಕ್ಕೆ ತಾ ಎಲ್ಲಾ ಸವಿತಾ ಸಮಾಜದ ಬಂಧುಗಳು ಹಾಗೂ ಸಾರ್ವಜನಿಕರು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಎಲ್ಲರಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ.
ನಮಸ್ಕಾರ ಎಲ್ಲರಿಗೂ. ನಾನು ಈಶ್ವರ್ ಅಂತ ಗೌರವ ಅಧ್ಯಕ್ಷರು ಮಾತಾಡೋದು. ನಾಳೆ ರಥಸಪ್ತಮಿ ಇರೋದ್ರಿಂದ, ರಥಸಪ್ತಮಿ ದಿನನೇ ನಮ್ಮ ಸವಿತಾ ಮಹರ್ಷಿಗಳು ಚೆನ್ನಾಗಿರೋದ್ರಿಂದ ಸರ್ಕಾರದಿಂದ ಆ, ವಿವಿಧ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯತಿ, ನಗರಸಭೆ ಹಾಗೂ ವಿವಿಧ ಇಲಾಖೆಗಳ ಸಂಯುಕ್ತಾಶ್ರಯದಲ್ಲಿ ತಾಲೂಕು ಕಚೇರಿಯಲ್ಲಿ ಆ, ಸವಿತಾ ಮಹರ್ಷಿ ಜಯಂತಿಯನ್ನು ಆಚರಣೆ ಮಾಡಲಾಗ್ತಿದೆ. ಅದೇ ರೀತಿ ನಮ್ಮ ಸವಿತಾ ಸಮಾಜದಿಂದ ಇಡೀ ಸಾಗರ ತಾಲೂಕಿನಾದ್ಯಂತ ಎಲ್ಲಾ ಸರ್ವ ಸದಸ್ಯರು ಸೇರಿ ಶ್ರೀ ಮಹಾಗಣಪತಿ ದೇವಸ್ಥಾನದಿಂದ ಮೆರವಣಿಗೆ ಹೊರಟು ಸಾ ಹೊರಟು ಸಾಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಸಾಗಿ ಬಂದು ತಾಲೂಕು ಕಚೇರಿಯಲ್ಲಿ ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕು ಅಂತ ಹೇಳಿ ಎಲ್ಲರೂ ಹಮ್ಮಿಕೊಂಡಿದೀವಿ. ಹಾಗೂ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಇವತ್ತು ಮಂಗಳವಾರ, ಇವತ್ತು ಕೂಡ ನಮ್ದು ವಾರದ ರಜೆ ಇದೆ. ನಾಳೆ ಕೂಡ ಈ ಮಹರ್ಷಿ ಜಯಂತಿ ಪ್ರಯುಕ್ತ ಇಡೀ ಸಾಗರ ತಾಲೂಕಾದ್ಯಂತ ಎಲ್ಲ ಹೇರ್ ಕಟಿಂಗ್ ಸಲೂನ್ಗಳು ರಜೆ ಇರುತ್ತೆ. ಸ- ಗ್ರಾಹಕರು ಎಂದಿನಂತೆ ಸಹಕರಿಸಬೇಕಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಸವಿತಾ ಮಹರ್ಷಿಯ ಜಯಂತಿಯನ್ನ ನಾವು ತುಂಬ ವರ್ಷಗಳಿಂದ ಮಾಡ್ಕೊಳ್ತಾ ಬಂದಿದ್ವಿ. ಅದನ್ನ ಸಣ್ಣ ಮಟ್ಟದಲ್ಲಿ ಮಾಡ್ತಾ ಇದ್ದೀವಿ. ಹೇಗಂದ್ರೆ ತಾಲೂಕ್ ಪಂಚಾಯತ್ ಆಡಳಿತದ ಜೊತೆಗೆ ನಾವು ಅಲ್ಲಿ ಹೋಗಿ ಪೂಜೆಗೆ ಆ, ಜೊತೆಗೂಡಿ ದೀಪ ಬೆಳಗಿಸುವ ಮೂಲಕ ಮಾಡಿ ಕಾರ್ಯಕ್ರಮ ಮಾಡ್ತಿದ್ವಿ. ಈ ಸಾರಿ ನಾವೇನಂದ್ರೆ ನಮ್ಮ ಕಮಿಟಿಯವರು ಒಂದು ಸಣ್ಣ ಪುಟ್ಟದ್ರಲ್ಲೂ ಸ್ವಲ್ಪ ದೊಡ್ಡದಾಗಿ ಮಾಡೋಣ ಅಂತ ಹೇಳಿ ಈ ಸಾರಿ ಎಲ್ಲ ರೀತಿಯ ಅನುಕೂಲಕರವಾಗಿ, ಮತ್ತೆ ನಾವು ಈಗ ಸವಿತಾ ಮಹರ್ಷಿಯ ಜಯಂತಿಯ ಪರವಾಗಿ ಹಿಂದೆಲ್ಲ ನಾವು ಏನು ಫೋಟೋ ಅಲಂಕಾರ ಇನ್ನೊಂದು ಮಾಡ್ತಿರ್ಲಿಲ್ಲ. ಈ ಸಾರಿ ತೆರೆದ ವಾಹನದಲ್ಲಿ ನಮ್ಮ ಸವಿತಾ ಮಹರ್ಷಿಯ ಫೋಟೋವನ್ನ, ಭಾವಚಿತ್ರವನ್ನ ರಾಜ ಬೀದಿಯಲ್ಲಿ ಎಲ್ಲಾ ಕಡೆ ಬಿ ಎಚ್ ರೋಡಿಂದ ಹಿಡಿದು ಎಲ್ಲಾ ಮಾರ್ಗವಾಗಿ ನಮ್ದು ತಾಲೂಕ್ ಪಂಚಾಯತಿ ವರೆಗೆ ತಂದು ಅಲ್ಲಿಂದ ಮೆರವಣಿಗೆ ನಿಲ್ಲಿಸ್ಬಿಟ್ಟು ನಾವು ಆ ನಂತರದಲ್ಲಿ ತಾಲೂಕ್ ಪಂಚಾಯತಿ ಆವರಣಕ್ಕೆ ಸೇರ್ತೀವಿ. ಅಲ್ಲಿ ನಮಗೀಗ ಸರ್ಕಾರದಿಂದ ಕಾರ್ಯಕ್ರಮವನ್ನ ಆ, ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಆ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಬಾಂಧವರು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಆ, ಸವಿತಾ ಸಮಾಜದ ಪರವಾಗಿ ಕರೆ ನೀಡ್ತಾ ಇದ್ದೀವಿ.